ತಹಶೀಲ್ದಾರ್ ಅವರು, ನಗರಸಭಾ ಅಧ್ಯಕ್ಷರು, ಎಲ್ಲ ಅಧಿಕಾರಿ ವರ್ಗದವರು ಇದೀಗ ಪೂಜೆ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ. ಮಾಡ್ತಾ ಇದ್ದಾರೆ. ಇದೆ ಸೆಂಟ್ ಮೇರೀಸ್ ಪ್ರೌಢಶಾಲಾ ವಿದ್ಯಾರ್ಥಿಗಳ ಬ್ಯಾಂಡ್ ತಂಡ. ಸುಮಾರು ಅರವತ್ತರಿಂದ ಎಪ್ಪತ್ತು ವಿದ್ಯಾರ್ಥಿಗಳೊಂದಿಗೆ ಈ ತಂಡ ಪೆರೇಡ್ ಅಲ್ಲಿ ಎರಡು ದಿನ ರಿಹರ್ಸಲ್ ಕೂಡ ಈ ವಿದ್ಯಾರ್ಥಿಗಳು ಭಾಗಿಯಾಗಿದ್ರು. ಇವತ್ತು ಕೂಡ ಈ ಒಂದು ಪೆರೇಡಿಗೆ ನಾದದೊಂದಿಗೆ ವಿದ್ಯಾರ್ಥಿಗಳು ಇದುವರೆಗೆ ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಸಹಕರಿಸಿದ್ದಾರೆ. ಮರಿನಿವಾಸ ತಂಡ ಹಾಗೂ ಸೆಂಟ್ ಮೇರೀಸ್ ಪ್ರೌಢಶಾಲಾ ತಂಡ, ಈ ಎರಡೂ ತಂಡಗಳಿಗೆ ಧನ್ಯವಾದಗಳು. ಈಗ ಬ್ಯಾಂಡ್ ತಂಡ ಮುಕ್ತಾಯ. ಈ ನಮ್ಮ ಭಾರತ ಬಾಪೂಜಿ ಪ್ರೌಢಶಾಲಾ ಪಥಸಂಚಲನ ತಂಡ ದಯಮಾಡಿ ಬಂಧುಗಳೇ, ನಿನ್ನೆ ನಿಮ್ಗೆ ವಿನ್ನಂತಿಸಿದಂತಹ ಸ್ಥಳದಲ್ಲಿ ತಾವು ಸಿದ್ಧತೆಯಲ್ಲಿರ್ಬೇಕು.
ರಂಜಿತಾ ಮತ್ತು ಅಮೂಲ್ಯ, ಸೇಂಟ್ ಅಲೋಶಿಯಸ್ ಕಾಲೇಜ್, ಹರಿಹರ, ಇವರು ತಯಾರಾಗಿ ವೇದಿಕೆ ಎಡಭಾಗಕ್ಕೆ ಬಂದು ನಿಂತ್ಕೋಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀನಿ. ವೇದಿಕೆ ಮುಂಭಾಗದಲ್ಲಿ ನಿಂತಿರೋ ಮಕ್ಕಳು ದಯ.
ಹಾಗೂ ಪ್ರಜಾಸತ್ತಾತ್ಮಕ ದಿನದ ಈ ಸುದಿನ ತಮ್ಮೆಲ್ಲರಿಗೂ ಸಹ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಹರಿಹರದಲ್ಲಿ ಈ ಒಂದು ರಾಷ್ಟ್ರೀಯ ಹಬ್ಬವನ್ನು ಆಚರಿಸ ಆಚರಿಸಲಿಕ್ಕೆ ಆಗಮಿಸಿದಂತಹ ನಮ್ಮ ಶಾಸಕರಾದಂತಹ ಶ್ರೀಯುತ ಸನ್ಮಾನ್ಯ ಶ್ರೀ ಬಿ ಪಿ ಹರೀಶ್ ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪುಷ್ಪ ಕೊಡುವುದರ ಮೂಲಕ ಸ್ವಾಗತ ಕೋರ್ತಾ ಇದ್ದೇವೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಲ್ಲಿ ಮಾನ್ಯ ತಹಸೀಲ್ದಾರರು ಹಾಗೂ ರಾಷ್ಟ್ರೀಯ ನಾಡ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಕೆ ಎಂ ಬಸವರಾಜ್ ಅವರು, ಗುರು ಬಸವರಾಜ್ ಅವರು.
ಮೂಲಕ ಸ್ವಾತಂತ್ರ್ಯವನ್ನ ಪಡೆದಿದ್ದು, ಅವರನ್ನ ಅವರ ತ್ಯಾಗ ಬಲಿದಾನಗಳನ್ನು ಸುಲಭವಾಗಿ ಬಿಟ್ಟುಕೊಡಬಾರದು. ಮತ್ತೊಮ್ಮೆ ಭ್ರಷ್ಟಾಚಾರ, ಅನಾಕ್ಷರತೆ, ಅಸಮಾನತೆ, ಸಾಮಾಜಿಕ ತಾರತಮ್ಯದ ಗುಲಾಮರಾಗದೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಮಾನವೀಯತೆಯ ಸಂಸ್ಕೃತಿಯನ್ನ ಕಾಪಾಡುವ ನಮ್ಮ ನಾಡಿನ ಮಹಾ ವೀರರು ನಮಗೆ ಸ್ವಾತಂತ್ರ್ಯ ನೀಡಿ ಸಂವಿಧಾನ ರೂಪಿಸುವ ಮೂಲಕ ನಮ್ಮನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದ ದಿನ ಇವತ್ತು ಅಂತ, ಇಂಥ ಒಂದು ಸುದಿನ ಅಂತ ನಾನು ಭಾವಿಸ್ತೇನೆ.
ಅತಿ ಹೆಚ್ಚು ಆರ್ಥಿಕತೆಯ ಒಂದು ಬಲಾಢ್ಯವನ್ನು ಹೊಂದಿರತಕ್ಕಂಥ ದೇಶ ಅಂತಕ್ಕಂಥ ಹೆಸರಿಗೂ ಕೂಡ ಇವತ್ತು ನಮ್ಮ ದೇಶ ಮುಂದಿದೆ. ಬಂಧುಗಳೇ, ಇವತ್ತು ಅನೇಕ ಅಭಿವೃದ್ಧಿ ರಾಷ್ಟ್ರಗಳು ಬಹಳಷ್ಟು ವಿಶ್ವದ ರಾಷ್ಟ್ರಗಳ ಒಂದು ಆರ್ಥಿಕ ಪರಿಸ್ಥಿತಿಗೆ ಪೆಟ್ಟನ್ನು ಕೊಟ್ಟು ಎಲ್ಲ ರಾಷ್ಟ್ರಗಳು ನಮ್ಮ ಕೈ ಹಿಡಿತದಲ್ಲಿ ಬರಬೇಕು ಅಂತಕ್ಕಂಥ ಪ್ರಯತ್ನವನ್ನ ಅವು ಮಾಡ್ತಾನೆ ಇರುತ್ತೆ. ಅದು ಈಗಲ್ಲ, ಬಹಳ ವರ್ಷಗಳಿಂದ. ಅದರಲ್ಲೂ ಬ್ರಿಟಿಷರು ಅಮೇರಿಕವನ್ನ ಆಳ್ತಕ್ಕಂಥವ್ರು ಕೂಡ ತಮಗೆ ಗೊತ್ತಿರಲಿ, ಇದೇ ಬ್ರಿಟಿಷರು. ಈ ಬ್ರಿಟಿಷರು ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳನ್ನ ತಮ್ಮ ಅಡಿಯಾಳಾಗಿಟ್ಕೋಬೇಕು ಅಂತಕ್ಕಂಥ ಒಂದು ಕೆಟ್ಟ ಒಂದು ದುರ್ಗುಣ ಇವತ್ತು ಬ್ರಿಟಿಷರಲ್ಲಿದೆ ಬಂಧುಗಳೇ. ಇವತ್ತು ಉದಾಹರಣೆಗೆ ಇವತ್ತು ಥೈಲ್ಯಾಂಡ್ನಲ್ಲಿ ಬ್ಯಾಂಕಿನ ಒಂದು ಅವನತಿಗೆ ಕಾರಣ ಆಗಿರ್ತಕ್ಕಂಥದ್ದು ಕೂಡ ಇವರೇ. ಇದ್ರ ಜೊತೆಗೆ ಈ ಒಂದು ಜಾರ್ಜ್ ಸೋರಸ್ ಅವರು ಹಿಂಡನ್ಬರ್ಗ್ ಒಂದು ಸಂಸ್ಥೆಯ ಮೂಲಕ ನಮ್ಮ ದೇಶದ ಆರ್ಥಿಕ ನೀತಿಗೆ ಉತ್ತಮವಾದಂಥ ಕೈಗಾರಿಕೋದ್ಯಮಿಗಳಿಗೆ ಪೆಟ್ಟನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಭಾರತ ಶಕ್ತಿಯುತ ನಾಯಕರನ್ನು ಪಡೆದಿರೋ ಕಾರಣ ಇವತ್ತು ಈ ರೀತಿಯ ವಿದೇಶಿಯರ ಯಾವುದೇ ಕೈವಾಡ ಕೂಡ ನಮ್ಮನ್ನ ನಮಗೆ ಪೆಟ್ಟು ಕೊಡ್ಲಿಕ್ಕೆ ಸಾಧ್ಯ.
ತಹಸೀಲ್ದಾರ್ ಅವರಿಗೂ ಮತ್ತು ಪೌರಾಯುಕ್ತರಿಗೂ ಇವತ್ತಿನ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ದಿನಾಚರಣೆಯ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿವಸ ಎಲ್ಲರೂ ಭಾಷಣ ಮಾಡಿ ಹೋಗ್ತಾರೆ, ಅದು ಹೋಗೋದಷ್ಟಲ್ಲ, ದೇಶ ಪ್ರೇಮ ಎಲ್ಲಿದೆ ಅಂತ ಅಂದ್ರೆ ಈ ಮುದ್ದು ಮಕ್ಕಳ ಮನಸ್ಸಿನಲ್ಲಿದೆ. ಬೆಳಗ್ಗೆಯಿಂದ ಇಲ್ಲಿವರೆಗೂ ಈ ಬಿಸಿಲಲ್ಲಿ ಇವತ್ತು ಗಣರಾಜ್ಯೋತ್ಸವನ ಆಚರಿಸ್ಲಿಕ್ಕೆ ಕೂತಿದ್ದಾರೆ ಅಂದ್ರೆ ದೇಶ ಪ್ರೇಮ ಎಲ್ಲಿದೆ ಅಂದ್ರೆ ನಮ್ಮ ಮುದ್ದು ಮಕ್ಕಳ ಮನಸ್ಸಿನಲ್ಲಿದೆ. ಇನ್ನು ಒಂದ್ಸಾರಿ ಎಲ್ಲರೂ ಜೋರಾಗಿ ಕ್ಲಾಪ್ಸ್ ಹಾಕಿ ಮುದ್ದು ಮಕ್ಕಳಿಗೆ. Thank you.